ಕುನ್ನಾಳ ಶಾಲೆ ಇವತ್ತು ರಾಜ್ಯದ ಮಾದರಿ ಶಾಲೆ ಮತ್ತು ಅದು ಉತ್ತರ ಕರ್ನಾಟಕದಲ್ಲಿದೆ ಅಂತ ಅನ್ನೋದು ನಮಗೆಲ್ಲ ಹೆಮ್ಮೆಯ ವಿಚಾರ. ಅಲ್ಲಿ ಎಷ್ಟು ಅದ್ಭುತವಾಗಿ ಅವರು ಆ ಶಾಲೆಯನ್ನ ಕಟ್ಟಿದ್ದಾರೆ ಅಲ್ಲಿನ ಶಿಕ್ಷಕರು ಅಂತಂತಂದ್ರೆ, ಕೇವಲ ಹದಿನಾರು ನೂರು ಜನ ವೋಟರ್ಸ್ ಇರುವಂತ, ಮತದಾರರಿರುವಂತ ಒಂದು ಪುಟ್ಟ ಗ್ರಾಮ ಇವತ್ತು ಒಂದು ರಾಜ್ಯಕ್ಕೆ ಒಂದು ಹೊಸ ಮಾದರಿಯನ್ನ ಕಟ್ಟಿದೆ. ಜಾಗತಿಕ ಮಟ್ಟದ ಏನು ಸೌಲಭ್ಯಗಳಿದಾವೆ ಕ್ಲಾಸ್ ರೂಮ್ಗಳಲ್ಲಿ, ಆ ಅಂತ ಎಲ್ಲ ಸೌಲಭ್ಯಗಳನ್ನ ಅವರು ಮಾಡಿದ್ದಾರೆ. ಅವ್ರು ಹೇಗೆ ಮಾಡಿದ್ರು ಅಂತಂತಂದ್ರೆ, ಅವರು ಅವರ ಒಂದು ಸಮರ್ಪಣಾ ಭಾವ ಎಲ್ಲ ಅಧಿಕಾರಿಗಳನ್ನ ಸೆಳೀತು, ಮತ್ತೆ ಸಹೃದಯರನ್ನ ಸೆಳೀತು, ದಾನಿಗಳನ್ನ ಸೆಳೀತು. ಅವರೆಲ್ಲರೂ ಬಂದು ಅಂಥದ್ದೊಂದು ಮಾದರಿ ಶಾಲೆಯನ್ನ ನಿರ್ಮಾಣ ಮಾಡಿದ್ರು. ಇದು ನಮಗೆ ಮಾದರಿ ಆಗ್ಬೇಕು. ಮತ್ತೆ ಒಬ್ರು ಶಿಕ್ಷಕರಿದ್ದಾರೆ, ಆ, ರಮೇಶ್ ಕಂಕನವಾಡಿ ಅನ್ನುವಂಥ ಒಬ್ಬ ಶಿಕ್ಷಕರಿದ್ದಾರೆ. ಅವರೊಂದು ಪುಟ್ಟ ಶಾಲೆನಲ್ಲಿ, ಆ, ಮುಧೋಳದ ಹತ್ತಿರ ಒಂದು ನಾಗರಾಳ ಅನ್ನುವಂಥ ಒಂದು ಪುಟ್ಟ ಶಾಲೆಯಲ್ಲಿ ಶಿಕ್ಷಕರಾಗಿದ್ದಾರೆ ಅವರು. ಅವರು ನಾವು ನೋಡ್ತೀವಿ ಕಲಿಕೋಪಕರಣಗಳನ್ನು ಇಲಾಖೆಯಿಂದ ನಮಗೆ ಸರಬರಾಜು ಮಾಡ್ತಾರೆ. ಮತ್ತು ನಮ್ಮ ಎಲ್ಲ ಬಹಳಷ್ಟು ಜನ ಶಿಕ್ಷಕರು ಏನು ಮಾಡ್ತಾರೆ ಅಂದರೆ, ನಮಗೆ ಏನು ಬೇಕು ಅಂತಂದರೆ ಮಕ್ಕಳ ಅಜ್ಞಾನವನ್ನು ತೊಲಗಿಸ್ಲಿಕ್ಕೆ ಇರಬೇಕಾದಂಥ ಇರಬಹುದಾದಂಥ ಆಯುಧಗಳು ಯಾವುವು ಅಂತಂದರೆ ನಮ್ಮ ಕಲಿಕೋಪಕರಣಗಳು. ಇವತ್ತು ಅಂತಹ ಕಲಿಕೋಪಕರಣಗಳನ್ನು ಅದ್ಭುತವಾಗಿ ಅವರು ಇಡೀ ಒಂದರಿಂದ ಐದನೇ ತರಗತಿಯ ಎಲ್ಲ ಒಂದು ಇಡೀ ಪಠ್ಯವನ್ನೇ ಮರುರೂಪಿಸ್ತಿದ್ದಾರೆ ಅವರು, ಅಂದಗಾಣಿಸ್ತಿದ್ದಾರೆ ಅವರು, ಮಕ್ಕಳಿಗೆ ಆಕರ್ಷಕವಾದಂಥ ರೀತಿನಲ್ಲಿ ಅವರು ಅದ್ಭುತವಾಗಿ ರೂಪಿಸ್ತಿದ್ದಾರೆ. ಮತ್ತೆ ವಿಶೇಷ ಅಂತಂದ್ರೆ ನಾವು ನೆನ್ಪಿಟ್ಕೋಬೇಕು, ಇವತ್ತು ಏನು ಈ ಒಂದು ಪಠ್ಯಪುಸ್ತಕ ರಾಜಕೀಯ ಇದೆ, ಪಠ್ಯ ರಚನೆಯ ರಾಜಕೀಯ ಇದೆ, ಕ ಏನಿದೆಯಲ್ಲ ಇದು ದಕ್ಷಿಣ ಕೇಂದ್ರಿತವಾಗಿದೆ. ನೀವು ಯಾವುದೇ ಈಗ ನಲಿಕಲಿಯ ಒಂದು ಏನು ರೂವಾರಿಗಳಂತ ಏನು ಹೇಳ್ತೀವಲ್ಲ, ಅವರೆಲ್ಲರೂ ದಕ್ಷಿಣದವರು. ಆದ್ರೆ ಅದನ್ನ ಆ ಇಡೀ ನಲಿಕಲಿ ವ್ಯವಸ್ಥೆಯನ್ನ ಬಲಪಡಿಸ್ತಾ ಇರುವಂಥವ್ರು ಉತ್ತರ ಕರ್ನಾಟಕದವರು. ಆದ್ರೆ ಅಂತಹ ಒಂದು ಜಾಗಗಳಲ್ಲಿ ರಮೇಶ್ ಕಂಕನವಾಡಿ ಅವ್ರಿಗೆ ಅವಕಾಶ ಇರಲ್ಲ.
ಪಠ್ಯಪುಸ್ತಕ ಪರಿಷ್ಕರಣಾ ಸಮಿತಿಯಲ್ಲಿ
ವೀರಣ್ಣ ಮಡಿವಾಳರಂತ ಪರಿಷ್ಕರಣೆ ಅಂತಲ್ಲ, ಅದನ್ನು ನಮಗೇನಿದೆ ಅಂತಂದ್ರೆ ನಮಗೊಂದು ಅವಕಾಶ ಕೊಟ್ಟು ನೋಡಿ ನೀವು, ನಾವು ಏನೆಲ್ಲ ಮಾಡ್ತೀವಿ, ಎಷ್ಟೆಲ್ಲ ವಿಶಿಷ್ಟ ರೀತಿಯಲ್ಲಿ ರೂಪಿಸ್ತೀವಿ.
ಕೊಡ್ಬೇಕು.
ಇವತ್ತು ಸರ್ಕಾರದ ಅನುದಾನದಿಂದ ಎಲ್ಲರೂ ಸೇರಿ ಕಾರ್ಯಾಗಾರಗಳನ್ನು ಮಾಡಿ ಇವರು ಉತ್ ಇವರ ಉತ್ಪನ್ನ ಎಷ್ಟಿದೆ, ಏನಿದೆ. ಆದರೆ ಬರೀ ಒಂದು ಇಚ್ಛಾಶಕ್ತಿಯಿಂದ ಆ ಮನುಷ್ಯ ಇವತ್ತು ಇವತ್ತು ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಇದು, ಇಪ್ಪತ್ತನೇ ತಾರೀಕು ಇದು, ಇವತ್ತು ನಾಳೆಯಿಂದ ಶುರುವಾಗುತ್ತೆ ಶಾಲೆ. ಇಡೀ ಇಪ್ಪತ್ತು ದಿನಗಳ ಕಾಲ ಅಕ್ಟೋಬರ್ ರಜದಲ್ಲಿ ಆ ಮನುಷ್ಯ ಶಾಲೆಯಲ್ಲಿ ಕೂತ್ಕೊಂಡು ಮಕ್ಕಳನ್ನ ಕರ್ಕೊಂಡು ಇಡೀ ಒಂದರಿಂದ ಐದನೇ ತರಗತಿಯ ಎಲ್ಲ ಪಠ್ಯವನ್ನ ಒಂದು ಹೊಸ ರೀತಿಯಲ್ಲಿ ಕಲಿಕೋಪಕರಣಗಳಾಗಿ ಮಾರ್ಪಡಿಸಿ ನಮಗೆಲ್ಲ ಒಂದು ಮಾದರಿಯನ್ನು ಹಾಕಿಕೊಟ್ಟಿದ್ದಾರೆ. ಮತ್ತು ಅವರು ಯಾವುದೇ ಸ್ವಾರ್ಥ ಇಲ್ಲ, ಯಾರಿಂದನೂ ಒಂದು ರೂಪಾಯಿ ಇಲ್ಲ ಅವರಿಗೆ. ತಮ್ಮದೇ ಸಂಪನ್ಮೂಲಗಳನ್ನು ತಾವು ರೂಪಿಸ್ತಾರೆ ಮತ್ತು ಅವರಿಗೊಂದು ಸ್ಕಿಲ್ ಇದೆ, ಮತ್ತು ಅದನ್ನು ಅವರು ಉಚಿತವಾಗಿ ಹಂಚಿಕೊಳ್ತಾರೆ ಇಡೀ ರಾಜ್ಯದ ಎಲ್ಲ ಶಿಕ್ಷಕರೊಂದಿಗೆ. ಇದು ನಮ್ಮ ಇಲಾಖೆ ಏನು ಮಾಡಬೇಕು ಅಂದರೆ, ಇಲಾಖೆಗೆ ಶಕ್ತಿ ಬರಬೇಕಂದ್ರೆ ಇಂಥ ರಮೇಶ್ ಕಂಕನವಾಡಿ ಅಂತಹ ಶಿಕ್ಷಕರಿಂದ.
ಅಂದರೆ ನಾನೇನು ಹೇಳ್ತಾ ಇರೋದಕ್ಕೆ ಹೊರಟಿದ್ದೀನಿ ಅಂತಂತಂದರೆ, ಇವತ್ತು ಅನೇಕ ಶಿಕ್ಷಕರು ಸಮರ್ಪಣಾ ಭಾವದಿಂದ ದುಡಿಯೋದಕ್ಕೆ ಸಿದ್ಧರಿದ್ದಾರೆ. ಒಂದು ಹೊಸ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ಏನು ಮಕ್ಕಳಿದಾರಲ್ಲ ಅವ್ರನ್ನೆಲ್ಲ ಒಂದು ರೀತಿ ಸಹೃದಯರನ್ನಾಗಿಯೂ ಮನುಷ್ಯರನ್ನಾಗಿಯೂ ಪ್ರಾಮಾಣಿಕರನ್ನಾಗಿಯೂ ಏಕಕಾಲಕ್ಕೆ ಕೌಶಲ್ಯ ಭರಿತರನ್ನಾಗಿಯೂ ಮಾಡುವ ಇಚ್ಛಾಶಕ್ತಿ ಬಹಳಷ್ಟು ಜನ ಶಿಕ್ಷಕರಿದೆ. ಆದರೆ ಎಲ್ಲಿ ತೊಂದರೆ ಆಗ್ತಿದೆ ಅಂತಂತಂದ್ರೆ, ನಮಗೆ ಏನಾರ ತಗೊಳ್ರಿ ಎಲ್ಲ ನಮಗೆ ಬರ್ತಾವ. ನಮಗೆ ಕಲಿಸೋದಕ್ಕಿಂತ ಕಲಿಸಿ ಕಲಿಕೆಯ ಆಚೆಗಿನ ಕೆಲಸಗಳೇ ಬಹಳಷ್ಟು ಬರ್ತಾವ ಇವತ್ತು. ಅದ್ರ ಬಗ್ಗೆ ಎಲ್ಲ ಶಿಕ್ಷಕರು ಮಾತಾಡ್ತಾರೆ, ಎಲ್ಲ ಶಿಕ್ಷಕರುಗಳು ಅದೇ. ನಮಗೆ ತನ್ಮತ ತನ್ಮಯತೆಯಿಂದ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೊಂಡು ಒಂದು ದಿನ ಅಥವಾ ಒಂದು ಅವಧಿ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೊಳ್ಳೋಕೆ ಸಾಧ್ಯ ಆಗಲ್ಲ.
ಇಲಾಖೆ ಕೆಲಸಗಳನ್ನೇ ತಮಗೆ ಒತ್ತಡ ಹೆಚ್ಚು.
ಈ ಒತ್ತಡಗಳು ಇದಾವೆ, ಇಲಾಖೆ ಮತ್ತು ಇಲಾಖೆಯೇತರ ಕೆಲಸಗಳು.
ಹೌದು
ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಸಮಾಜ ಅದಕ್ಕೆ ಸಿದ್ಧಗೊಳ್ಳಬೇಕಾಗಿದೆ. ಸಮಾಜ ಶಿಕ್ಷಕರನ್ನು ಗೌರವದಿಂದ ನಡೆಸ್ಕೊಳ್ಬೇಕಾಗಿದೆ. ಇವತ್ತು ನಮಗೆಲ್ಲ ಇವತ್ತು ಏನಾದರೂ ಒಂದು ಅಕ್ಷರ ಅನ್ನೋದು ಕಲ್ತಿದ್ದೀವಿ ನಾವು, ಇವತ್ತು ಅನ್ನ ಉಣ್ತಿದ್ದೀವಿ ಅಂತಂದ್ರೆ ಅದಕ್ಕೆ ಕಾರಣ ನಮ್ಮ ಗುರುಗಳು. ನಮ್ಮ ಗುರುಗಳು ನಮಗೆ ಯಾಕೆ ಕಲಿಸಿದ್ರು ಅಂತಂತಂದ್ರೆ ಅವರಿಗೆ ಅಂಥದ್ದೊಂದು ರಿಸ್ಪೆಕ್ಟ್ ಇತ್ತು, ಗೌರವ ಇತ್ತು. ಅವರಿಗೆ ಸಂಬಳ, ಈ ಸಂಬಳದ ವಿಚಾರ ಬಂದ್ರಂತೂ ನಮ್ಮ ಗುರುಗಳು ತೆಗೆದುಕೊಳ್ತಿದ್ದಂಥ ಸಂಬಳಕ್ಕೂ ನಾವು ತೆಗೆದುಕೊಳ್ತಾರಂಥ ಸಂಬಳಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಮತ್ತು ನನಗೆ ಗಿಲ್ಟ್ ಇದೆ.
ಹೌದು
ಯಾಕಂದ್ರೆ ಅವರು ಮುನ್ನೂರು ರೂಪಾಯಿ ಪಗಾರ ತಗೊಂಡೆ ಅದ್ಭುತವಾಗಿ ಪಾಠವನ್ನು ಮಾಡ್ತಾ ಇದ್ರು. ಇವತ್ತು ನಾವು ಎಪ್ಪತ್ತು ಸಾವಿರ ತಗೊಂಡು ಕೂಡ ಒಂದು ಸಂತೃಪ್ತಿ ಆಗುವ ರೀತಿಯಲ್ಲಿ ಮಕ್ಕಳಿಗೆ ಪಾಠ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ.
ಇಲ್ಲ,
ಅದಕ್ಕೆ ಕಾರಣಗಳು ಹಲವಿದಾವೆ.
ಹೌದು,
ಮತ್ತು ಇನ್ನೊಂದು ಬಹಳ ಮುಖ್ಯವಾದಂಥ ಸಮಸ್ಯೆ ಇದು ಏನು ಅಂತಂತಂದ್ರೆ, ಒಂದು ಶಾಲೆ ಇದೆ ಅಂತಂತಂದ್ರೆ ಅಲ್ಲಿ ಅವ್ರು ಏನು ಪೂಜಿಸ್ತಾರಲ್ಲ ಎಲ್ಲ ದೇವರುಗಳ ಮೇಲಿನ ಪ್ರೀತಿ ಮತ್ತು ಭಕ್ತಿ ಸರ್ಕಾರಿ ಶಾಲೆಯ ಬಗ್ಗೆ ತಿರುಗ್ತು ಅಂತಂತಂದ್ರೆ ಇವತ್ತು ನಾವು ಇಡೀ ಜಗತ್ತನ್ನು ಬದಲಾಯಿಸ್ತೀವಿ.
ತೋರಿಸಿದ್ರೆ ಖಂಡಿತ ಬದಲಾವಣೆ ಆಗುತ್ತೆ.
ಕೇವಲ ಒಂದು ಊರು ಬದಲಾಗಲ್ಲ, ಆ ಒಂದು ತಾಲೂಕು ಬದಲಾಗಲ್ಲ, ಒಂದು ರಾಜ್ಯ ಬದಲಾಗಲ್ಲ.
ಹೌದು,
ಇವತ್ತು ಯಾಕೆ ದೆಹಲಿಯ ಶಾಲೆಗಳು ಈ ದೇಶದ ಅತ್ಯುತ್ಕೃಷ್ಟ ಮಾದರಿಗಳು ಯಾಕೆ ಯಾಕಾದವು ಯಾಕಾದವು ಅಂತಂದ್ರೆ ಅಲ್ಲಿ ಅಂಥ ಸಹೃದಯಿ ನಾಯಕರು ಸಿಕ್ಕರು.
ಮಾದರಿ ಮಾದರಿ
ಅತೀಶಿ ಅನ್ನುವಂಥ ಒಬ್ಬ ಜಾಗತಿಕ ಶಿಕ್ಷಣವನ್ನು ಓದಿಕೊಂಡಂತ ಬಂದಂಥ ಒಬ್ಬ ಮಹತ್ವಾಕಾಂಕ್ಷಿ ಹೆಣ್ಣು ಮಗಳು ಒಂದು ರೂಪಾಯಿ ಸಂಬಳ ತಗೊಂಡು ಇಡೀ ದೆಹಲಿಯ ಶಿಕ್ಷಣ ವ್ಯವಸ್ಥೆಯನ್ನ ಬದಲಾಯಿಸಿದರು. ಇವತ್ತು ನಮ್ಮ ಪಕ್ಕದ ಕೇರಳದಲ್ಲಿ ಅಂತ ಒಂದು ಉತ್ಕೃಷ್ಟವಾದಂಥ ಮಾದರಿಯಾದಂಥ ಶಾಲೆಗಳನ್ನು ಕಟ್ತಾ ಇದ್ದಾರೆ. ಇವತ್ತು ಆಂಧ್ರ ಪ್ರದೇಶದಲ್ಲಿ ಅಂಥ ಒಂದು ಮಾದರಿ ಶಾಲೆಗಳನ್ನು ಕಟ್ತಾ ಇದ್ದಾರೆ. ನಮ್ಮ ರಾಜಕೀಯ ನಾಯಕರಿಗೆ, ನಮ್ಮ ಪ್ರಭುತ್ವಕ್ಕೆ ಶಿಕ್ಷಣ ಮತ್ತು ಆರೋಗ್ಯ ಅನ್ನೋದು ಅನಿವಾರ್ಯ, ಇದನ್ನೇ ಮಾಡಬೇಕು ಅಂತ ಯಾವಾಗ ಅನ್ನಿಸ್ತದೋ ಅವತ್ತು ನಮ್ಮ ಸಮಾಜವೂ ಸುಧಾರಿಸ್ತದ, ನಮ್ಮ ಶಾಲೆಗಳು ಸುಧಾರಿಸ್ತವ, ನಮ್ಮ ಮಕ್ಕಳು ಸುಧಾರಿಸ್ತವ. ಆದರೆ ದುರಂತ ಏನಂದ್ರೆ ಎಲ್ಲರೂ ಲಾಭಕೋರರೇ ಆಗಿದ್ದಾರೆ. ಇವತ್ತು ಪ್ರೈವೇಟ್ ಶಾಲೆಗಳು ಯಾರ ಹೆಸರಿನಲ್ಲಿದ್ದಾವೆ ಅಂತ ನೋಡ್ರಿ ಅಲ್ರಿ.
ಒಂದು ಕಡೆ ಸರ್ಕಾರಿ ಶಾಲೆಗಳು ಬಲಗೊಳ್ಳಬೇಕು ಅಂತ ಮಾತಾಡೋರು ಕೂಡ ಅವರೇ, ಮತ್ತೆ ನೂರ ಎಂಟು ಪ್ರೈವೇಟ್ ಶಾಲೆಗಳನ್ನು ತೆಗೆದಿರೋರು ಅವರೇ. ಇದು ಇವತ್ತಿನ ವರ್ತಮಾನದ ದುರಂತ.
ಸರ್ಕಾರದ ಭಾಗವಾಗಿ ತಾವು ಅದರದ ಖುದ್ದು ಮಾಲೀಕರಾಗಿರ್ತಕ್ಕಂಥ ಅನೇಕ ನಾಯಕರು ನಮ್ಮ ಮಧ್ಯೆ ಇದ್ದಾರೆ.
ನಮ್ಮ ಮಧ್ಯೆ ಇದ್ದಾರೆ.
ಅವರು ಹೇಳ್ತಿರೋದೇನು, ಸರ್ಕಾರಿ ಶಾಲೆ ಉಳಿಬೇಕು, ಸರ್ಕಾರಿ ಶಾಲೆ ಬೆಳಿಬೇಕು.
ಅದು ತುಟಿ ಮೇಲೆ ಮಾತ್ರ ಆಗ್ತಾ ಇದೆ. ಇವತ್ತು ಸಮಾಜವಾದಿ ಸರ್ಕಾರ ಅಂತ ನಾವು ಏನು ಹೇಳ್ತಿದೀವಲ್ಲ, ಈ ಸಮಾಜವಾದಿ ಸರ್ಕಾರಕ್ಕೆ ನಂದು ಒಂದು ಮನವಿ.
ಹೌದು
ಇವತ್ತು ಎಲ್ಲ ಈ ಉತ್ತರ ಕರ್ನಾಟಕದ ಮುಖ್ಯವಾಗಿ ಎಲ್ಲ ಬಡವರ ಆರ್ಥಿಕ ಸಾಮಾಜಿಕ ಕಾರಣಕ್ಕಾಗಿ ಹಿಂದುಳಿದವರ ಇವತ್ತು ಏನು ತುತ್ತು ಅನ್ನ ತಿನ್ನೋದಕ್ಕೋಸ್ಕರ ಗುಳೆ ಹೊರಟಿರೋಂಥ ಒಂದು ಸಮೂಹ ಇದೆಯಲ್ಲ, ಹಗಲು ರಾತ್ರಿ ಬೇರೊಂದು ರೀತಿನಲ್ಲಿ ಜೀತ ಅನ್ನೋದಿಲ್ಲ ಈಗ, ಆದರೆ ಬೇರೊಂದು ರೀತಿನಲ್ಲಿ ಇವತ್ತು ಜೀತ ಇದೆ. ಅದನ್ನ ನಾವು ಕೊರೋನಾ ನಮಗೆಲ್ಲರನ್ನು ತೋರಿಸ್ಕೊಟ್ಬಿಡ್ತು. ಇವತ್ತು ರಸ್ತೆನಲ್ಲೇ ಹಸಿದುಕೊಂಡು ಸತ್ತಂತ ನನ್ನ ಜನ ಇದಾರಲ್ಲ, ಅದ ಅವರ ಪರವಾಗಿ ಒಂದು ಒಂದು ವಿನಂತಿಯನ್ನ ಮಾಡ್ತೇನೆ. ಇವತ್ತು ಸರ್ಕಾರಗಳು ಇಲ್ಲಿವರೆಗೂ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಇಷ್ಟೊಂದು ಸರ್ಕಾರಗಳು ಆಗಿ ಹೋದವು, ಯಾವ ಸರ್ಕಾರವೂ ಕೂಡ ಒಂದು ಶಿಕ್ಷಣ ಬಜೆಟ್ ಅನ್ನ ಮಂಡಿಸ್ಲಿಲ್ಲ. ಇವತ್ತು ನಾನೊಂದು ಒಂದು ಕೋರಿಕೆ ಏನು ಅಂತಂತಂದ್ರೆ, ದಯಮಾಡಿ ನೀವು ಕೃಷಿ ಬಜೆಟ್ ಅನ್ನ ಹೇಗೆ ಮಂಡಿಸಿದ್ರು, ಏನೇನು ಬೇರೆ ಬೇರೆ ಕ್ರಾಂತಿಗಳಾದವಲ್ಲ, ಹಸಿರು ಕ್ರಾಂತಿ ಆಯಿತು, ಶ್ವೇತ ಕ್ರಾಂತಿ ಆಯಿತು, ಅಂಥದ್ದೊಂದು ಶಿಕ್ಷಣ ಕ್ರಾಂತಿ ನಮ್ಮ ರಾಜ್ಯದ ಮೂಲಕ ಆಗಲಿ, ಇಡೀ ದೇಶಕ್ಕೊಂದು ಮಾದರಿ ಆಗಲಿ. ಒಂದು ಏನು ಒಂದು ಒಂದು ಗುರಿಯನ್ನು ಒಂದು ವರ್ಷದ ಒಂದು ಬಡ್ಜೆಟ್ ಅನ್ನ ಶಿಕ್ಷಣ ಬಡ್ಜೆಟ್ ಆಗಿ ಪರಿವರ್ತಿಸಿದ್ದೇ ಆಯಿತು ಅಂತಂದ್ರೆ ಅದೊಂದು ಜಾಗತಿಕ ಮಟ್ಟದಲ್ಲಿ ನಮ್ಮ ಕರ್ನಾಟಕದ ಹೆಸರನ್ನು ಉಳಿಸುತ್ತೆ ಮತ್ತು ಈ ಥರದ ಒಂದು ವ್ಯವಸ್ಥೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಬದಲಾಗತ್ತೆ. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ನಾನು ಅಂತಂತಂದ್ರೆ, ನನಗಿನ್ನೂ ಮರೆಯೋಕ್ಕಾಗಲ್ಲ, ಸರ್ಕಾರಿ ಶಾಲೆ ಕಟ್ಟಡ ಕುಸಿದು ಎರಡು ಮಕ್ಕಳು ಸತ್ವಲ್ಲ ಯಮಕನಮರಡಿನಲ್ಲಿ.
ಹೌದು,
ಇದೊಂದು ಒಂದು ಘೋರ ದುರಂತ ಅಲ್ವೇ ಇದು?
ದುರಂತ. ಹೌದು
ಇವತ್ತು ರಾಜ್ಯದ ಎಷ್ಟು ಶಾಲೆಗಳು ಭದ್ರ ಇದಾವ, ನೀವು ಸರ್ಚ್ ಮಾಡಿ ನೋಡ್ರಿ, ಎಷ್ಟು ಶಾಲೆಗಳು ಭಯದಲ್ಲಿ ಶಿಕ್ಷಕರಿದ್ದಾರೆ, ಮಕ್ಕಳಿದ್ದಾರೆ. ಅವುಗಳ ಅವಸ್ಥೆಯನ್ನ ನೋಡ್ಬಿಟ್ರೆನ ಸಾಕು, ಎಂಥ ಕರುಣಾಜನಕ ಸ್ಥಿತಿನಲ್ಲಿ ನಮ್ಮ ಒಂದು ಶಾಲೆಗಳಿದಾವೆ ಅಂತ ಗೊತ್ತಾಗತ್ತೆ. ಇಂಥ ವ್ಯವಸ್ಥೆಯ ಒಂದು ಸ್ಪಷ್ಟ ಚಿತ್ರಣ ನಮ್ಮ ನಾಯಕರಿಗೆ ಅರಿವಾಯಿತು ಅಂತಂದರೆ, ಪ್ರಭುತ್ವಕ್ಕೆ ಅರಿವಾಯಿತು ಅಂತಂದ್ರೆ ಖಂಡಿತ ಅವರೆಲ್ಲರೂ ಕೂಡ ಒಂದು ಶಿಕ್ಷಣ ಬಜೆಟ್ಗೆ ತಮ್ಮ ಒಂದು ಇಚ್ಛಾಶಕ್ತಿಯನ್ನು ಪ್ರದರ್ಶನ ಮಾಡ್ತಾರೆ. ಮತ್ತು ಈ ರಾಜ್ಯದಲ್ಲಿ ಒಂದು ಶಿಕ್ಷಣ ಬಜೆಟ್ ಮಂಡನೆ ಆಗಬೇಕು. ಆ ಮೂಲಕ ಇಡೀ ಸರ್ಕಾರಿ ಶಾಲೆಗಳ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು. ಹಂಗಾದಾಗ ಶಿಕ್ಷಕರು ಅದರಲ್ಲಿ ಏನು ಏನೇನು ಮಾಡಬಹುದು? ಮೊದಲನೇದಾಗಿ ಅಗತ್ಯವಾದಂಥ ಸಂಪನ್ಮೂಲಗಳು ಮಕ್ಕಳಿಗೆ ಸಿಗಬೇಕು, ಶಿಕ್ಷಕರಿಗೆ ಸಿಗಬೇಕು ಮತ್ತು ಉತ್ಕೃಷ್ಟ ಮಾದರಿಯ ತರಬೇತಿಗಳಾಗಬೇಕು.
ಹೌದು
ಮತ್ತು ಆ ಆ ಒಂದು ತರಬೇತಿಯನ್ನು ನಡೆಸಿಕೊಡೋರು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಕ್ಷೇತ್ರಗಳ ಸಾಧಕರೇನಿದಾರಲ್ಲ, ತಮ್ಮ ಸ್ವಯಂ ಅರ್ಪಣೆಯಿಂದ ಗಳಿಸಿಕೊಂಡಂಥ ಕೌಶಲ್ಯ ಮತ್ತು ತಿಳುವಳಿಕೆ ಇದೆಯಲ್ಲ, ಅದನ್ನು ನಮ್ಮ ಎಲ್ಲ ಶಿಕ್ಷಕರಿಗೆ ಹಂಚಿದ್ದಾಯಿತು ಅಂತಂದರೆ ಈ ನಾಡಿನಲ್ಲಿ ಶರಣ ಕ್ರಾಂತಿ ಆದ ಹಾಗೆ ಸಾಮಾಜಿಕ ಕ್ರಾಂತಿ ಏನಾಯ್ತಲ್ಲ ಶರಣರು ನಡೆಸಿದ್ದು, ದಲಿತ ಬಂಡಾಯ ಏನು ಒಂದು ರಾಜಕೀಯ ಕ್ಷಿಪ್ರ ಕ್ರಾಂತಿಯನ್ನ ಏನು ಮಾಡ್ತಲ್ಲ, ಅಂಥದ್ದೊಂದು ಶಿಕ್ಷಣ ಕ್ರಾಂತಿ ಈ ಕಾಲದಲ್ಲಿ ಆಗ್ಲಿಕ್ಕೆ ಸಾಧ್ಯ ಇದೆ.
ಆಯ್ತು, ಹನ್ನೆರಡನೇ ಶತಮಾನ ನಾಡಲ್ಲೇ ಆಗಬೇಕಾಗಿದೆ ತುಂಬ.